ಹ್ಞೂ,
ಈಗ ಅದು ಚಲೋ ಇತ್ತು. ಈಗ ನಮ್ಮ ಅಜ್ಜ ಕರ್ಚೀಫಿಂದ ಇಲಿಯನ್ನ ಜೀವ ಬರ್ಸ್ತಾರೆ. ಹೇಗೆ ಮಾಡೋದು ಅಂತ ನೋಡೋಣ.
ಹೌದಾ? ನೀನು ಅಜ್ಜನ ಹತ್ರ ಕಲ್ತ್ಕೊಂಡಿದ್ಯಾ?
ಫಸ್ಟಿಗೆ ಇದನ್ನ ಹೀಗೆ ಮರ್ಚಬೇಕು.
ನೀನು ಅಜ್ಜನ ಹತ್ರ ಕಲ್ತ್ಕೊಂಡಿದ್ದ ಇದು? ನಿಮ್ಮ ಅಜ್ಜ?
ಅದಾದ್ಮೇಲೆ ಹೀಗೆ ಮರ್ಚಬೇಕು, ಹೀಗೆ ಮರ್ಚಬೇಕು. ಇದೆರಡು ಇದು ಟಚ್ ಆಗಬೇಕು ಹೀಗೆ. ಅದಾದ್ಮೇಲೆ ರೋಲ್ ರೋಲ್ ಮಾಡಬೇಕು ಫುಲ್ಲು ಇಲ್ಲಿ ತನಕ.
ಇದು ಹೊಸ ಕರ್ಚಿಫು, ಚೆನ್ನಾಗಿರುತ್ತಾ? ನೀನು ಕಲ್ತ್ಕೊಂಡಿದ್ಯಾ?
ಇದಾದ್ಮೇಲೆ ಹೀಗೆ ಮರ್ಚಬೇಕು. ಅದಾದ್ಮೇಲೆ ಹೀಗೆ ಅದನ್ನ ಒಳಗಡೆ ಹಾಕಬೇಕು. ಇಲ್ಲಿ ಹೋಲ್ ಇರುತ್ತೆ, ಅದನ್ನ ಒಳಗಡೆ ಹಾಕಬೇಕು. ಈಗ ಎಲ್ಲದನ್ನು ಔಟ್ ಸೈಡನ್ನ ಮಾಡಬೇಕು. ಈಗ ಒಂದು ಬಾಯಿ ಮತ್ತೆ ಒಂದು ಬಾಲ ಬರುತ್ತೆ ಹೊರಗಡೆ. ಅದು ಹೇಗೆ ಮಾಡೋದು ನೋಡೋಣ. ಈಗ ಇದಾಯಿತು. ಅದಾದಮೇಲೆ ಒಂದ್ಸಲ ಎಲ್ಲದನ್ನು ಫೋಲ್ಡ್ ಮಾಡಬೇಕು ಮುಂದ್ಗಡೆ. ಇದನ್ನ ಯಾವ್ದಾದ್ರು ಚಿಕ್ಕ ಮಕ್ಕಳು ಬಂದರೆ ತುಂಬ ಚೆನ್ನಾಗಿರತ್ತೆ ಆಡೋಕ್ಕೆ.
ಹ್ಞೂ, ನೀನು
ಮ್ಯಾಜಿಕ್ ಶೋ. ಇವರು ಆ್ಯಕ್ಚುಲಿ ಇವರ ನಿಜ ಹೆಸರು ಮ್ಯಾಜಿಕ್ ಅಜ್ಜ ಹೇಳಿ.
ಹೌದಾ? ನೀನು ಏನೇನು ಕಲ್ತಿದ್ದೀಯಾ ಅವ್ರ ಹತ್ರ?
ಅವ್ರು ಮ್ಯಾಜಿಕ್ ಮಾಡ್ತಾರೆ.
ನೀನು ಅವ್ರ ಹತ್ರ ಏನೇನು ಕಲ್ತಿದ್ದೀಯಾ?
ತುಂಬ ಕಲ್ತಿದ್ದೀನಿ, ಆದರೆ ಅದು ಸೀಕ್ರೆಟ್ ಆಗಿ ಮಾಡಿ.
ಸೀಕ್ರೆಟಾಗಿ ಮಾಡಬೇಕಾ?
ಓ, ಇಲ್ಲಿ ಆಯ್ತು ನೋಡಿ ಹೇಗಿದೆ ಅಂತ.
ಓ, ಇಲ್ಲಿ ಮುಖ ಯಾವುದು, ಬಾಲ್ ಯಾವುದು ತೋರಿಸಿ.
ವಾವ್, ಇದು ಬಾಲ, ಇದು ಮುಖ.
ಓ, ಈಗ ಇದನ್ನು ಏನು ಮಾಡೋದು ಈಗ? ಹ್ಞೂ
ನೋಡಿ, ಇದು ಇಲಿಯಾಗಿದೆ. ನೋಡೋಣ ಹೇಗೆ ಜೀವ ಬರ್ಸ್ತದೆ ಅಂತ ಅಜ್ಜ.
ಹ್ಞೂ ಹಾರುತ್ತಲ್ಲ? ಹಾಂ, ನಿನಗೂ ಮಾಡೋಕ್ಕೆ ಬರುತ್ತಾ?
ಹಾಯ್, ನೋಡೋಣ.
ನೋಡೋಣ ಹೇಗೆ ಮಾಡ್ತೀಯ. ಅಜ್ಜನಿಂದ ಕಲ್ತಿದ್ದು ಹೇಗೆ ಮಾಡ್ತೀಯ ನೋಡೋಣ. ಅಜ್ಜ ಕಲಿಸಿದಾರಲ್ಲ ನಿನಗೆ. ಆ ಬಾ, ಸುಮಾರು ದೂರ ಬಂತಲ್ಲ. ಹೌದಲ್ಲ, ಸುಮಾರು ದೂರ ಬಂತಲ್ಲ. ನನಗಾಗತ್ತಾ? ಅದು ಪ್ರಾಕ್ಟೀಸ್ ಬೇಕಾ ಮಾಡೋಕ್ಕೆ?
ಹ್ಮ್, ತುಂಬಾ ಬೇಕು.
ಓ, ನೀನು ಎಷ್ಟು ದಿವಸದಿಂದ ಕಲ್ತ್ಕೊಂಡಿದ್ಯಾ ಹಾಗಿದ್ರೆ ಅಜ್ಜರ ಹತ್ರ?
ಕಲ್ತ್ಕೊಂಡಿಲ್ಲ, ಹಾಗೆ ನೋಡಿ.
ಓ ಓ, ಚೆನ್ನಾಗಿದೆಯಲ್ಲ?
ಇಲ್ಲಿಗೆ ಜೀವ ಬರುತ್ತೆ.
ಹೌದು, ಜೀವ ಬಂದು ಹಾರುತ್ತಲ್ಲ. ಓ, ಇದನ್ನು ನೋಡುವ ಯಾವ ರೀತಿ ಇದೆ ಹತ್ತಿರದಿಂದ ತೋರಿಸಿದ್ದು. ಹಾಂ,
ಓ,
ಓ, ಕ್ಯಾಮ್ರಾಕ್ಕೆ ಬರ್ತಾ ಇದೆಯಲ್ಲ.
ಇಲ್ಲಿ ಕ್ಯಾಮ್ರಕ್ ಹೋಗ್ಬೇಡ.
ಓ, ದಾರಿ ಹೋಯ್ತಲ್ಲ, ಸಾಕು. ಓ, ಎರಡೆರಡು ಇಲಿ ಇದೆಯಲ್ಲ, ಕಲರ್ ಕಲರ್ ಇಲಿಯೂ ಇದೆಯಲ್ಲ.
ಇಲ್ಲ ನೋಡಿ, ಫಸ್ಟಿಗೆ ಇದನ್ನ ಮಾಡೋಣ.
ಹಾಂ, ಎಷ್ಟು ದೂರ ಬರುತ್ತೆ ಸಾಧಾರಣ?
ಹಾಂ, ಈ ಕರೆಕ್ಟ್ ಇದೆ.
ಹ್ಞೂ, ದೂರ ಬಂದಿಲ್ಲ ಅಷ್ಟೊಂದು. ಹ್ಞೂ ಹಾಂ, ಅಜ್ಜ ಮಾಡಿದ್ರೆ ಎಷ್ಟು ದೂರ ಬರುತ್ತೆ ನೋಡು, ಅಜ್ಜನಿಗೆ ಕೊಡು.
ಇದು
ಓಯ್,
ಸೀಕ್ರೆಟ್ ತೋರಿಸ್ತೀನಿ, ಇದು ಯಾರಿಗೂ ಹೇಳ್ಬಾರ್ದು.
ಹಾಂ, secret of the game.
ಗೇ
ಈಗ
ಇಲ್ಲ,
ಇಲಿಗಳು ಇದೆ.
ಹಾಂ,
ಇಳಿತ ಒಂದು ನಿಮಿಷ, ಇಳಿತ ಅತ್ತ
ಈ ಈ ತಕ.
ಓ, ಅಜ್ಜನಿಗೆ ಇನ್ನೊಂದು ಆಟ ಬರುತ್ತಲ್ಲ, ನೀನೊಂದು ಹಾಡು ಹೇಳಮ್ಮ. ಅಜ್ಜ ಅದು ಮಾಡ್ತಾ ಇದ್ದಾರೆ.
ಯಕ್ಷಗಾನದ ಹೇಳ ಅದೊಂದು
ಹಾ, ಒಂದ್ ನಿಮಿಷ,
ಹ್ಞೂ
ಯಕ್ಷಗಾನದ್ದು ಪದ್ಯ.
ನಾನು ಈ ಕಡೆ ಹೋಗ್ತೀನಿ.
ಹಾಂ
ಹ್ಞೂ ಹಾಡು ಹೇಳು.
ರೆಕ್ಕೆ ಇದ್ದರೆ
ಹಾಂ, ಭಾಗವತ.
ಸೀಕ್ರೆಟ್ ಏನು ಕಲ್ತಿದ್ದೀಯಾ ತೋರ್ಸಮ್ಮ.
ಇದು ಯಾರಿಗೂ ಹೇಳ್ಬಾರ್ದು ನೀವು.
ಆಯ್ತು, ನಾನು ಯಾರಿಗೂ ಹೇಳೋಲ್ಲ, ವಿಡಿಯೋ ಮಾತ್ರ ತೋರಿಸ್ತೀನಿ. ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಒಬ್ರು ಕೂತ್ಕೊಂಡಿರ್ತಾರೆ, ಅವರಿಗೆ ಈ ಕೈ ಹೀಗಿರ್ಬೇಕು, ಈ ಕೈ ಅಲ್ಲ.
ಹಾಂ, ಬೇಗ ಬೇಗ ಹೇಳಿ. ಹ್ಞೂ ಹ್ಞೂ ಹಾಂ
Left hand should be here, not right hand.
ಹ್ಞೂ ಹ್ಞೂ
Put the rat here on your hand.
ಕನ್ನಡದಲ್ಲಿ ಹೇಳಿ.
Put the rat on your hand. ಇಲಿಯನ್ನ ಕೈ ಮೇಲೆ ಹಾಕಿ.
ಹ್ಞೂ
Then you have to pet it.
ಹ್ಞೂ
ಅದಾದಮೇಲೆ ಮುಟ್ಟಬೇಕು ಹೀಗೆ ಮೂರು ಸಲ ಅಥವಾ ನಾಲ್ಕು ಸಲ.
ಹ್ಞೂ
After you done petting three to four times, you have to push your hand and make it fly. ಅದು ಮುಟ್ಟಾದ ಮೇಲೆ ಈ ಕೈಯನ್ನು ಹೀಗೆ ಒತ್ತಬೇಕು, ಇದು ಹೋಗುತ್ತೆ.
ಹಾರುತ್ತಾ?
ಆದರೆ ಇದನ್ನು ಹೀಗೆ ಮುಚ್ಚಬೇಕು.
ಹಾಂ ಹಾಂ, ನೀವು ಕೈ ಮತ್ತೊಂದು ಕೈಯಿಂದ ಮುಚ್ಚೆ ಇಟ್ಕೊಳ್ಬೇಕು, ಇಲ್ಲಾಂದರೆ ಸೀಕ್ರೆಟ್ ಗೊತ್ತಾಗ್ಬಿಡುತ್ತೆ. ಹಾಂ, ಹಾಗೆ ಇಟ್ಕೋಬೇಕು, ಆವಾಗ ಕನ್ಫ್ಯೂಸ್ ಆಗುತ್ತೆ ನಮಗೆ ಎಲ್ಲಿಂದ
ಕರೆಕ್ಟ್, ಈ ಕರೆಕ್ಟ್ ಇತ್ತು.
ಒಬ್ಬೊಬ್ರು ಹೀಗೆ ಮಾಡ್ತಾರೆ, ಅದು ಮಾಡಬಾರ್ದು.
ಹಾರಿದೆ ಅಂತ. ಓಕೆ, ಸೀಕ್ರೆಟ್ ಗೊತ್ತಾಯಿತು. ನಾನು ಇದನ್ನು ನೋಡಿಕೊಂಡು
ಒಬ್ಬೊಬ್ರು ಹೀಗೆ, ಅದು ಒಬ್ಬೊಬ್ರು ಹೀ ಮಾಡ್ಬೇಕಾದ್ರೆ ಹೀಗೆ ತೋರಿಸ್ತಾರೆ ಮಾಡೋಕ್ಕೆ, ಆದರೆ ಅದು ಯಾರು ಮಾಡಬಾರ್ದು ಆ ಥರ.
ಹಾಂ, ನೀನೇ ನೀವೇ ಆ ರೀತಿ ಮಾಡ್ತಾಯಿದ್ದದ್ದು ನೋಡಿದೆ ನಾನು. ಅಜ್ಜ ನಿಮಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಇನ್ನೂ ಪ್ರಾಕ್ಟೀಸ್ ಮಾಡಿ ಮುಂದಿನ ವಿಡಿಯೋದಲ್ಲಿ ನೀವೇ ಸರಿಯಾಗಿ ಮಾಡಿ ತೋರಿಸ್ಬೇಕು, ಓಕೆನಾ?
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ.
ಧನ್ಯವಾದಗಳು. ಇನ್ನೂ ವಿಡಿಯೋಸ್ ನೋಡ್ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಶ್ ಇಷ್ಟ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಡಿ.